Game of Kavatagi Kabaddi.
ಏ
Hello
ಏ ನೀವು ಈಗ ಹೋಗ್ತೀರ? ಬ್ಯಾಂಕ್ of ಬರೋಡಾ VS ಗುಜರಾತ್. ಏ ಸ್ವಲ್ಪ ಇಲ್ಲಿ ಸೈಡ್ದವ್ರು ಸರ್, ಇಲ್ಲಿ ಸಾಹೇಬ್ರಿಗೆ ಕಾಣವಲ್ದೇನು? ಇಲ್ಲಿ ಗಣ್ಯ ಮಾನ್ಯರಿಗೆ ಅಲ್ಲಿ ಇದೆ ಕುಂಡ್ರಿ. ಪೊಲೀಸ್ ಸಾಹೇಬ್ರ ಇಲ್ಲೊಂದ್ ಸ್ವಲ್ಪ ಕುಂಡ್ರಸ್ರಿ ಇಲ್ಲಿ.
hello Sanju Guruji.
ಏ ಒಂದಿದ್ದ ಅಲ್ಲೇ ಸರ್ಲೆ ಜಾಗ ರಗಡೆ ಸರಿ ಬರ್ಲೆ ಮರ. ಈ ಕಡೆ ಸರ್, ಈ ಕಡೆ ಈ ಕಡೆ ಸರ್. ಏ ಮರೆ ನೋಡ್ತೀನಿ ಸರಿಯಾವರಿ.
Hello
ಹಾ
hello hello Bank of Baroda versus Gujarat ಎರಡು ತಂಡಗಳ ಮಧ್ಯೆ
ಎಸ್ ಡಿ ಅವರ ವೇದಿಕೆ ಅಂತ ಬರ್ಬೇಕು. ಎಸ್ ಡಿ ಗೌರವಜಿ ಬಾಳಪ್ಪ. ಆ ಲೇಡೀಸ್ ಪ್ರೈಸ್ ಕೊಡ್ತಾನ ಬಾ ಈಗ. ಹಾ ಶ್ರೀಶೈಲ್ ಗೌರವಜಿ, ಬಾಳಪ್ಪ ಗೌರವಜಿ ಇಬ್ರು ಬರ್ಬೇಕು. ಎಸ್ ಡಿ ಮಾಮ ಬಾಯ್. ಹೌದು ಅದಲ್ಲ.
ಆಚಾರ
ಹಾ ಈಗ ಮಹಿಳಾ ಟೀಮಿನ ಬಹುಮಾನ ಕೊಡ್ತಾ ಇದೀವಿ ಎಲ್ಲ ವಿನ್ನರ್ ಅದ್ ಲಿಸ್ಟ್ ವಿನ್ನಿಂಗ್.
ಮಹಿಳಾ ತಂಡದ ಆಟಗಾರರು ಬಹುಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಎಸ್ ಡಿ ಮಾಮ ನೀ ಅಟ್ಟ ಬಾಯ್.
ಏನ್ ಹಾ ಅಣ್ಣ
ಆ ಲಿಸ್ಟ್ ಐತೆ ನಿನ್ ಕಡೆ? ಹಾ ಆಯ್ತು.
ಹಂಗೆ ಏನೋ ಐತಿ.
ಲಿಸ್ಟ್ ಅಲ್ಲಿ ಒದರ್ತನ ಅವ್ರು.
Hello
ಆದ ಒಂದ್ ವಿನ್ನಿಂಗ್ ಚೀಟ್ ಇರ್ತತ್ಲೆ.
ಬ್ಯಾಂಕ್ of Baroda versus Gujarat ಎರಡು ತಂಡಗಳ ಮಧ್ಯ ಒಂದು ನೇರವಾದ ಹಣಾಹಣಿಯಲ್ಲಿ ಎರಡು ನಾಲ್ಕರ ಮಧ್ಯೆ ಆಟ.
ಒಂದ್ ವಾಕಾದ್ರಿ ಲಿಸ್ಟ್ ಅಂಪೈರ್ಸಿ ಮಹಿಳಾ ಗೆದ್ದವ್ರ ಲಿಸ್ಟ್ ಕೊಡಿ. ಶಶಿ ಬಾಯ್. ಏ ಶಶಿ ಅವರ ಈ ವಿನ್ನಿಂಗ್ ಲಿಸ್ಟ್. ಹಾ ಹಾ ಬಾ ನೀ ಬಾಯ್ಲಿ ಮಮ್ಮ ಬಾಯ್ಲಿ.
ಬ್ಯಾಂಕ್ ಆಫ್ ಬರೋಡಾದ ಬಲಿಷ್ಠ ಆಟಗಾರ ದಾಳಿಯಲ್ಲಿದ್ದಾರೆ ಜೆರ್ಸಿ ನಂಬರ್ ನಾಲ್ಕು.
ಸರ್ ಹಂಗ ಮಾಡ್ತೀರಿ ನೀವು ನೋಡಿ.
ಪ್ರಶಾಂತ್ ತುಂಬಾ ಬಲಿಷ್ಠವಾದ ಆಟಗಾರ ಅಂತ ಹೇಳ್ಬೋದು.
ಮಹಿಳಾ ಈಗ ಪರಮಾನಂದ ದೇವರ ಜಾವರಿ ನಿಮಿತ್ತವಾಗಿ ಹಮ್ಮಿಕೊಂಡಂತ ಅಂತಾರಾಜ್ಯ ಮಟ್ಟದ ಮಹಿಳಾ ಕಬಡ್ಡಿ ಫೈನಲ್ ಫೈನಲ್ ಮ್ಯಾಚ್ ಮುಗಿದಿದೆ. ಅದೀಗ ಬಹುಮಾನ ವಿತರಣೆ. ಮಹಿಳೆ ವಿಭಾಗದ ಮಹಿಳಾ ಇವರುಗಳು ಚತುರ್ ಬಹುಮಾನ ಪಡೆದಂತ
ಅಂಕ ಪ್ರಯತ್ನದಲ್ಲಿ ಗುಜರಾತ್ ತಂಡದ ಆಟಗಾರ ಜೆರ್ಸಿ ನಂಬರ್ ಒನ್ ದಾಳಿಯಲ್ಲಿ ದಾಳಿಯಲ್ಲಿ
ಇಲ್ಲ ಇಲ್ಲ ದೂರ ಐತಳ. ಚತುರ್ಥ ಬಹುಮಾನ ಪಡೆದಂತ ಎಸ್ ಎಸ್ ಅನಾದೇವಿ ಹರಿಯಾಣ ಟೀಮ್ದವ್ರು ಬರಬೇಕು. Haryana team manage captain come to ಇದೆ ಹಿಯರ್. ಇದರಾವ್ ಇದರಾವ್ ಇದೆ. ಎಸ್ ಎಸ್ ಅಡವಿ ಹರಿಯಾಣ ಟೀಮ್ ಚತುರ್ಥ ಬಹುಮಾನ ಪಡೆದಂತ ಮಹಿಳಾ ಟೀಮ್ದವರು. ಹಾ, ಈಗ ಬಹುಮಾನ ಕೊಟ್ಟವ್ರು ಯಾರು? ಬಾಯ್, ಮತ್ತಾರು ಬಹುಮಾನ ಕೊಟ್ಟವ್ರು ಮುಂದೆ ಬರ್ರಿ. ಹಾ, ಎಸ್ ಏ ಮರ ಹೆಸರು ಗೊತ್ತಾಕ. ಎಸ್ ಎಸ್ ಅನಾಮದೆ ಹರಿಯಾಣ ಚತುರ್ಥ fourth prize.
Fourth prize goes to S S Academy, Haryana.
ಹಾ, ಇಲ್ಲಿ ಬಾಯ್ ಬಾಯ್. ನಾಲ್ಕನೇ ಬಹುಮಾನ. Third raid, third raid, third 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 raid, third raid, fourth ಇದೆಯಾ?
Third third prize
ಹಾ, ರವಿ ಕಾಂಬಳೆ ಅವರಿಂದ ಹಾಗೂ ಉಸ್ತುವಾರಿ ಸಚಿವರು ತಿಮ್ಮಾಪುರ ಸಾಹೇಬರು ಹಾಗೂ ಎಸ್ ಕೆ ಬೆಳ್ಳುಬ್ಬಿ ಅವರು, ಆನಂದ್ ನ್ಯಾಮೋಡ್ಸ್ ಅವರು ಎಲ್ಲರೂ ಕೂಡಿ ಟ್ರೋಫಿ ವಿತರಿಸ್ತಾ ಇದ್ದಾರೆ. ತೃತೀಯ ಬಹುಮಾನ ಮಹಾಕಾಳಿ ಚಿಂಚಲಿ ಕ್ಯಾಪ್ಟನ್.
third goes to Jai Mahakali Chinchali.
third ಅಲ್ಲಿ ತೃತೀಯ ಬಹುಮಾನ ತೃತೀಯ ಬಹುಮಾನ ಜೈ ಮಹಾಕಾಳಿ ಚಿಂಚಲಿ. ರಾಮಪ್ಪ ಕಂಕಾಳಿ ಅವರು ಎಲ್ಲಿದ್ರು ವೇದಿಕೆ ಬರಬೇಕು.
Official time out.
Ramappa Kankali ಮತ್ತೆ ಬಹುಮಾನ ಕೊಟ್ಟವ್ರು ಯಾರಿದ್ರೆ ಬರೀಲಿ. ದ್ವಿತೀಯ ಬಹುಮಾನ ಇದನ್ನ ಕೊಡ ಮಾಡಿದವರು ಹೌದು, ಅದನ್ನ ಹೇಳ್ಬೇಕು. ವಿಜಯಲಕ್ಷ್ಮಿ ತುಂಗಳ್ ಹಾಗೂ ಶ್ರೀ ಲಕ್ಷ್ಮೀ ರಾಮಣ್ಣ ಗಾಣಿಗೇರವರು ಕೊಡ ಮಾಡಿದ್ದಾರೆ. ಅದರಂತೆ ಸಂಜು ರಾಮಪ್ಪ ಗೌರವ ಗೌರವಜಿ ಅವರು ವಿತರಿಸಬೇಕು ತೃತೀಯ ಬಹುಮಾನ ಕೊಟ್ಟಂತ ಸಂಜು ರಾಮಪ್ಪ ಗೌರವಜಿ.
ಇದು ದ್ವಿತೀಯ ಅಲ್ಲ, ದ್ವಿತೀಯ ದ್ವಿತೀಯ ಬಹುಮಾನವನ್ನು ಕೊಡಮಾಡಿದಂತ ವಿಜಯಲಕ್ಷ್ಮಿ ತುಂಗಳ್, ಲಕ್ಷ್ಮೀನಾರಾಯಣ್ ಗಾಣಗೇರಿ ಅವರು ಕೊಡಮಾಡಿದ್ದಾರೆ.
Second prize goes to Alva's Limited.
ಹಾ ಸರ್, ಈ ಟೂರ್ನಾಮೆಂಟ್ಗೆ ಸುಮಾರು ಐವತ್ತು ಸಾವಿರ ಕೊಟ್ಟಂತ ರಾಮಪ್ಪ ಮಲ್ಲಪ್ಪ ಕಂಕಾಳಿ ಅವರು ಕೊಡಮಾಡಿದ್ದಾರೆ. ಈಗ ಈ ಟ್ರೋಫಿಯನ್ನು ಶ್ರೀ ಆರ್ ಬಿ ತಿಮ್ಮಾಪುರ್ ಸಾಹೇಬರು, ಆನಂದ್ ನ್ಯಾಮಗೌಡ ಅವರು, ಎಸ್ ಕೆ ಬೆಳುಬಿ ಅವರು ವಿತರಿಸಬೇಕಾಗಿ ವಿನಂತಿ.
First prize goes to Balaji Mumbai. Please, captain, come in. Come on on the stage. Please collect your prize.
ಹಾ, ಈ ವರ್ಷನ ಚಪ್ಪಾಳೆ ಹೊಡ್ರಿ ಒಂದಿಟ್ಟ. ಅವರು ಫಸ್ಟ್ ಬಂದಾರೆ. ಇಪ್ಪತ್ತೈದನೇ ಸಾಲಿನ ಈ ವರ್ಷದ ಮಹಿಳೆ ಕಬಡ್ಡಿ ಪಂದ್ಯಾವಳಿಯ ಪ್ರೈಸ್ ಅನ್ನು
ನಕ್ಕೋತ ಆಳತ್ತಾರ ಅದ
ಮುಂಬೈ ಬಾಲಾಜಿ ಮುಂಬೈ ಅವರು ಪಡೆದಿದ್ದಾರೆ.
ನಕ್ಕೋತ ಆಳತ್ತಾರ ಮಳವ್ರ ಗುಜರಾತ್
ಅದಕ್ಕೆ ಬಹುಮಾನ ರಾಮಪ್ಪ ಮಲ್ಲಪ್ಪ ಕಂಕಾಳಿ, ವಿಜಯಲಕ್ಷ್ಮಿ ವಿಜಯಲಕ್ಷ್ಮಿ ತುಂಗಳ್, ರಾಮಣ್ಣ ಲಕ್ಷ್ಮೀ ರಾಮಣ್ಣ ಗಾಂಗೇರ್, ಸಂಧು ರಾಮಪ್ಪ ಗೌರೋಜಿ, ಸಿದ್ದು ಕಂಕವಾಡಿ, ಸಾಬು ಗೋಟೆ ಈ ಎಲ್ಲ ಮಹಿಳೆಯರು ಕೊಡಮಾಡಿದ್ದಾರೆ.
ಗುಜರಾತ್ದವ್ರ ಏನೋ ತಕರಾರು ಆರಾಮ್ ಆಳತ್ತಾರ ಅವ್ರು.
ಅವರಿಗೆ ಎಲ್ಲರಿಗೆ ಧನ್ಯವಾದಗಳು. ಬಹುಮಾನ ಸ್ವೀಕರಿಸಿದಂತ ಎಲ್ಲ ಕ್ರೀಡಾಪಟುಗಳಿಗೆ ಧನ್ಯವಾದಗಳು. ಹಾ ಹಾ ಲಿಸ್ಟ್ ಅದ ಎರಡು ಮೂರು ಐತನ. ಹೆಸರು ಹೆಸರ ಅದ ಹೆಸರು ಹೇಳ.
ರಾಜ ಸರ್.
ಹಲೋ, ಅದನ್ನ
ಜಗಳ ಆಳತ್ತಾರ.
ಏ ಅವ್ರು ಹೇಳ್ಬೇಕಲ್ಲ. ಅಂಪೈರ್ ಶಶಿ ಅವರ
ಬ್ಯಾರೆ ಬ್ಯಾರೆ ಐತಿ, ಬ್ಯಾರೆ ಐತಿ.
Third right. ಹಾ, ಹೆಸರು ಹೇಳು. ಹಾ, ಹೆಸರು ಹೇಳು.
ಅಲ್ಲ ಅಲ್ಲ.
ನಾಗನೂರ್ ಟೀಮ್ ಮತ್ತು ಜಮಖಂಡಿ ಟೀಮ್,
ಪಿ ಎಸ್ ಐತಮ್ಮ. ಹಾ, ಅವ್ನ್ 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 ಅವಂದ
ಸಿದ್ದು ನ್ಯಾಮೋರ್ ಟೀಮ್ ಜಮಖಂಡಿ ಹಾಗೂ ನಾಗನೂರ್ ಟೀಮ್ ಇಬ್ಬರು ಮೂರು ನಾ ಹಾ ಮೂರು ನಾಲ್ಕು ಪ್ರೈಸ್ಗಾಗಿ ತೆಗೆದುಕೊಳ್ಳಲು ಈ ಕೇಳಿಕೊಳ್ಳಲಾಗುವುದು. ಅದನ್ನು ಪರಮಾನಂದ ಗುಳಪ್ಪ ಹೂಗಾರ್ ಅದಾರನ್ರಿ. ಪರಮಾನಂದ ಗುಳಪ್ಪ ಹೂಗಾರ್ ಬಾಯ್.
ಡೀಲಿಂಗ್ ಆಗ್ಯಾವ.
ಬಸಯ್ಯ ಗುರುಮೂರ್ತಯ್ಯ ಮಠಪತಿ. ಹಾ, ಅದ ಈಗ ಹಾ
ಮೂರು ಹಾಗೂ ನಾಲ್ಕು ಪ್ರೈಜು.
ನಾಲ್ಕನೇ ಪ್ರೈಸ್ ಬಸಯ್ಯ ಗುರುಮೂರ್ತಯ್ಯ ಮಠಪತಿ ಅವರು ಕೊಟ್ಟಿದ್ದಾರೆ ಸುಮಾರು ನಲವತ್ತು ಸಾವಿರ ರೂಪಾಯಿ.
ನೋಡಲ್ಲಿ
ಈಗ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಪರಮಾನಂದ ಹೂಗಾರ್.
ಬೇ ಬೈದ ಹಾಕೋನ.